ಕಾಪು ಪುರಸಭೆಯ ಜೂನ್ ತಿಂಗಳ ಸಾಮಾನ್ಯ ಸಭೆಯು ಪುರಸಭೆ ಅಧ್ಯಕ್ಷ ಹರಿಣಾಕ್ಷಿ ದೇವಾಡಿಗ ಅವರ ಅಧ್ಯಕ್ಷತೆಯಲ್ಲಿ ಮಂಗಳವಾರ ನಡೆಯಿತು. ಪುರಸಭೆ ವ್ಯಾಪ್ತಿಯಲ್ಲಿ ಕುಡಿಯುವ ನೀರು ಪೂರೈಕೆ, ಪೈಪ್ಲೈನ್ ಕಾಮಗಾರಿಯಲ್ಲಿ ಆಗಿರುವ ಲೋಪಗಳು, ಜನಸಾಮಾನ್ಯರು ಎದುರಿಸುತ್ತಿರುವ ಸಮಸ್ಯೆಗಳ ಬಗ್ಗೆ ಸದಸ್ಯರು ಗಮನ ಸೆಳೆದರು. ಈ ವೇಳೆ ಜಲಮಂಡಳಿ ಇಂಜಿನಿಯರ್ ರಕ್ಷಿತ್ ಟೆಂಡರ್ ಆಗಿರುವ ಕಾಮಗಾರಿ ಪೂರ್ಣಗೊಂಡಿದೆ, ಹಂತ ಹಂತವಾಗಿ ಕುಡಿಯುವ ನೀರು ಸರಬರಾಜು ಪೂರ್ಣಗೊಳ್ಳಲಿದೆ ಎಂದರು. ಭಾರತ್ ನಗರ ವಾರ್ಡ್ಗೆ ಈವರೆಗೆ ಒಂದು ಹನಿಯೂ ನೀರು ಸರಬರಾಜು ಆಗಿಲ್ಲ. ಈ ಬಗ್ಗೆ ಮಾತನಾಡಲು ಕರೆ ಮಾಡಿದರೆ ಗುತ್ತಿಗೆದಾರರು ಕರೆ ಸ್ವೀಕರಿಸುತ್ತಿಲ್ಲ. ಕೌನ್ಸಿಲರ್ಗಳನ್ನು ನಿರ್ಲಕ್ಷಿಸುತ್ತಿರುವ ಗುತ್ತಿಗೆದಾರರು ಸಭೆಗೆ ಬರುವ ಅಗತ್ಯವಿಲ್ಲ, ಅವರಿಗೆ ಸಭೆಯಲ್ಲಿ ಮಾತನಾಡಲು ಅವಕಾಶ ನೀಡಬಾರದು ಎಂದು ಸದಸ್ಯ ಅರುಣ್ ಶೆಟ್ಟಿ ಆಕ್ರೋಶ ವ್ಯಕ್ತಪಡಿಸಿದರು. ಸಂಬಂಧಪಟ್ಟ ಅಧಿಕಾರಿಗಳು, ಇಂಜಿನಿಯರ್ಗಳು ಮತ್ತು ಗುತ್ತಿಗೆದಾರರು ಪ್ರತಿ ವಾರ್ಡ್ಗೆ ತೆರಳಿ ಪರಿಶೀಲನೆ ನಡೆಸಿ ಸಮಸ್ಯೆ ಬಗೆಹರಿಸಲು ಪ್ರಯತ್ನಿಸುವಂತೆ ಶಾಸಕ ಗುರ್ಮೆ ಸುರೇಶ್ ಶೆಟ್ಟಿ ಅವರು ಸೂಚನೆ ನೀಡಿದರು.
ಆದರೆ ಈ ಒಂದು ಡಿಪಾರ್ಟ್ಮೆಂಟ್ಗೆ ನಾವು ಸಾಧಾರಣ ಒಂದು ಮೂರು ನಾಲ್ಕು ವರ್ಷದಿಂದ ಪ್ರತಿ ಸಲ ಕರಿತೇವೆ, ಅವ್ರು ಯಾರನ್ನಾದ್ರೂ ಕಳಿಸಿ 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 ಅಂತ. ಆದ್ರೆ ಆ ಡಿಪಾರ್ಟ್ಮೆಂಟ್ಗೆ ದಪ್ಪ ಕಿವಿ ಎಷ್ಟಂತ ಚರ್ಮ ಅಂದ್ರೆ ಅವ್ರಿಗೆ ಗೊತ್ತೇ ಆಗುದಿಲ್ಲ.
ತೆಗೆದ ಡಾಮರನ್ನು ಎಲ್ಲ ಬೇರೆಯವರಿಗೆ ಕೊಟ್ಟಿದ್ದಾರೆ. ಅಟ್ಲೀಸ್ಟ್ ಆ ಡಾಮರನ್ನು ತಂದು ಆ ಹೈವೇ ಬದಿಯಲ್ಲಿ ಹಾಕಿದರೆ ಮಕ್ಕಳಿಗೆ ಶಾಲೆಗೆ ಹೋಗೋ ನಡ್ಕೊಂಡು ಹೋಗ್ಲಿ ಆಗ್ತದೆ. ಹಲವಾರು ಗಾಡಿಗಳು ಕೆಳಗೆ ಬಂದು ಸ್ಕಿಡ್ ಆಗಿ ಬಿದ್ದು ಇದಕ್ಕೆ ಟೆಂಪರರಿ ಒಂದು
ಅದು ಮಾತ್ರ ಅಲ್ಲ, ಅದು ಮಾತ್ರ ಅಲ್ಲ ಸದಸ್ಯರೇ, ಈ ಅಕ್ಕಪಕ್ಕ ಇವರು ಮೊನ್ನೆ ಕೇಳಿದ್ದಾರೆ ನ್ಯಾಷನಲ್ ಹೈವೇ ಸಪರೇಟ್
ಅಷ್ಟು ಸಭೆಯಲ್ಲಿ ನಾನು ಅದರ ಬಗ್ಗೆ ಪ್ರಸ್ತಾವ ಮಾಡಿದ್ದೆ. ಒಂದು ಮುಖ್ಯ ರಸ್ತೆ ಮುಖ್ಯ ರಸ್ತೆಯಲ್ಲಿ ನಾವು ರಸ್ತೆ ಕಾಮಗಾರಿ ಮಾಡುವ ಸಂದರ್ಭದಲ್ಲಿ ಅವರು ಹಾಕಿದ್ದು ಮೇಲೆ ಎಚ್ ಡಿ ಪೈಪ್ ಇತ್ತು. ಎಚ್ ಡಿ ಪೈಪ್ ಕಟ್ಟಾಗಿ ಬೇರೆ ವಾರ್ಡ್ಗಳಿಗೂ ಕೂಡ ನೀರು ಹೋಗ್ತಾ ಇರಲಿಲ್ಲ.
ಮೂರು ಕಾಲ್ ಫೀಟ್ ಅಲ್ವಾ? ಮೂರು ಕಾಲ್ ಫೀಟ್ ಮೂರು ಕಾಲ್ ಫೀಟ್ ಇದ್ರೆ ಅದು ಹೇಗೆ ಕಾಣ್ತದೆ?
ಅದೇ ಶುಡ್ಡು
ಸರ್, ಇದು ಜೆ ಸಿ ಬಿಯಲ್ಲಿ ಕೆಲಸ, ರೋಡ್ ಕೆಲಸ ಮಾಡಕ್ಕೆ ಹೋಗಿದ್ದಾರೆ, ಎಳೆದಿದ್ದಾರೆ.
ಹ್ಮ್ ಹ್ಮ್
ಹೇಳ್ತಾರೆ ಆಳಕ್ಕೆ ಅಂತ ಹೇಳ್ಬೇಕು ನೀವು.
ಸರ್ ಇದರಲ್ಲಿ ಸರ್ ಇದರಲ್ಲಿ ಏನಾಗಿದೆ ಸರ್?
ಹಾ. ನಿಮ್ಗೆ ಮೇಂಟೆನೆನ್ಸ್ ಇಲ್ವಾ? ಎಷ್ಟು ವರ್ಷ?
ಸರ್, ಒಂದು ನಿಮಿಷ ಸರ್. ಸರ್, ನಾನು ಹೇಳ್ತಾ ಇದ್ದೇನೆ ಸರ್.
ಕೊಟ್ಟರು. ಇರೋದು ಮೂರು ಜನ ಇಂಜಿನಿಯರ್ಸ್ ಸರ್. ಈಗ ರಕ್ಷಿತನೂ ಅಷ್ಟೇ ಕೆಲ.
ಯಾರೇ ಒಂದು ನಾನು ನಮ್ಮ ಶಾಸಕರಿಗೆ ಈಗ.